ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ರೀಸೆಂಟಾಗಿ ನಡೀತು. ಸೊ ಆ ದಿನ ನಾನು ಎಲ್ಲಿ ಹೋಗಿ ಏನು ಮಾಡಿದೆ ಅಂತ ಈ ವ್ಲಾಗಲ್ಲಿ ನೋಡೋಣ. ಬೆಳಗಿನ ಜಾವ 6 ಗಂಟೆಗೆ ಎದ್ದು ಎಲ್ಲ ರೆಡಿಯಾಗಿ ನಾವು ಫ್ರೆಂಡ್ಸ್ ಎಲ್ಲರೂ ನಮ್ಮ KR ಪುರಮಲ್ಲಿರುವಂಥ ಗೌರ್ಮೆಂಟ್ ಕಾಲೇಜಿನ ಗ್ರೌಂಡ್ಸ್ಗೆ ಹೋದ್ವಿ. ಯಾಕಪ್ಪ ಹೋಗಿದ್ದು ಅಂದರೆ, ಇಲ್ಲಿ ಯೋಗ ದಿನ ಸಂದರ್ಭದಲ್ಲಾಗಿ ಶ್ರೀ ಲಕ್ಷ್ಮೀ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಅವರು, ನಾವು AVLGI team ಮತ್ತು International Yoga Book of Records ಎಲ್ಲರೂ ಸೇರಿಕೊಂಡು ಒಂದು ಚಾಲೆಂಜ್ನ ಇಟ್ಟಿದ್ವಿ. ಏನಪ್ಪ ಅಂದರೆ 108 ಸೂರ್ಯ ನಮಸ್ಕಾರಗಳನ್ನು ಮಾಡೋದು. ಸೊ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂದರೆ ನಾವೇನಾದರೂ ನಮ್ಮ ಕೈಯಲ್ಲಾಗಿರೋಂಥದ್ದು ಕಾಂಟ್ರಿಬ್ಯೂಟ್ ಮಾಡ್ಕೊಳ್ಳೋದು. ಅದೂ ಅಲ್ಲದೆ 108 ನಮಸ್ಕಾರಗಳು ಮಾಡೋದು international yoga book of ರೆಕಾರ್ಡ್ಸಲ್ಲಿ ದಾಖಲೆ ಆಗ್ತಿತ್ತು. ಸೊ ಇಂಥ ಆಪರ್ಚುನಿಟಿ ಮಿಸ್ ಆಗೋಕ್ಕೆ ನನಗಂತೂ ಇಷ್ಟ ಇರಲಿಲ್ಲ. ನಾವೆಲ್ಲರೂ ಪ್ರೀ ರಿಜಿಸ್ಟ್ರೇಷನ್ಸ್ ಮಾಡ್ಕೊಂಡಿದ್ವಿ. ಆ್ಯಂಡ್ ಇಲ್ಲಿ ಹೂಡೀಸ್ ಕೊಡ್ತಾಯಿದ್ರು, ಟೀ ಶರ್ಟ್ಸ್ ಅವರೇ ಪ್ರಿಂಟ್ ಮಾಡಿ ಕೊಡ್ತಾಯಿದ್ರು. ಸೊ ನಾವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರೋರಿಗೆ ಹೋಗಿ ಎಲ್ಲರೂ ಟೀ ಶರ್ಟ್ಸ್ನ ಕಲೆಕ್ಟ್ ಮಾಡ್ಕೊಂಡು ಬಂದ್ವಿ. ಎಲ್ಲರೂ ಡ್ರೆಸ್ ಚೇಂಜ್ ಮಾಡ್ಕೊಂಡು ಯೋಗ ಸ್ಟಾರ್ಟ್ ಮಾಡಬೇಕಾಗಿತ್ತು. ಅಷ್ಟರೊಳಗಡೆ ನಿಮಗೆ ಗೊತ್ತೇ ಇದೆಯಲ್ಲ, ನಾವು ಫ್ರೆಂಡ್ಸ್ ಗ್ಯಾಂಗ್ ಎಲ್ಲ ಸೇರಿ ಒಂದು ರೀಲು ಸಹ ಮಾಡ್ಕೊಂಡ್ವಿ. ಇಲ್ಲಿ ಎಲ್ಲ ಸೆಟಪ್ಪು ನಡೆದಿತ್ತು. ದೊಡ್ಡ ಕ್ರೀಡಾಂಗಣ ಇದು. ಸೊ ಸುಮಾರು 150 to 200 members registration ಮಾಡ್ಕೊಂಡಿದ್ರು. ಎಲ್ಲರೂ ಅವ್ರವ್ರ ಜಾಗದಲ್ಲಿ ಯೋಗ ಮ್ಯಾಟ್ಗಳನ್ನ ಹಾಕ್ಕೊಂಡು ಸೆಟಪ್ನ ಸಹ ರೆಡಿ ಮಾಡಿದರು. ಆ್ಯಂಡ್ ನಾನು ಸಹ ಸ್ವಲ್ಪ ಕ್ಲಿಪ್ಸು ಮತ್ತು ಫೋಟೋಸು ತಗೊಂಡು ರೆಡಿಯಾಗಿ ನನ್ನ ಜಾಗಕ್ಕೆ ಹೋಗಿ ಯೋಗ ಮ್ಯಾಟ್ ಹಾಕ್ಕೊಂಡು ನಾನು ಸಹ ಎಲ್ಲ ಸಿದ್ಧನಾಗಿದ್ದೆ. ನನ್ನ ಬಾಡಿಗೆ ಯೋಗ ಪರಿಚಯ ಇದುವರೆಗೂ ಇಲ್ಲ. ಸೊ ಎಲ್ಲ ವೀಡಿಯೋಸಲ್ಲಿ ನೋಡಿರೋದಷ್ಟೇ, ನಾನು ಯಾವತ್ತೂ ಪರ್ಸ್ನಲಾಗಿ ಯೋಗನ ಮಾಡಿಲ್ಲ. ಸೊ ಇದೇ ಫಸ್ಟ್ ಟೈಮ್. ಸ್ವಲ್ಪ ಟೆನ್ಷನ್ನು ಇತ್ತು, ಭಯನೂ ಇತ್ತು. ಮೈಕೈ ನೋವುತ್ತೆ ಅಂತ ಅವರು ಇವರು ಹೇಳಿದರು. 108 ಸೂರ್ಯ ನಮಸ್ಕಾರ ಚಾಲೆಂಜು ಅಷ್ಟು ಈಸಿ ಅಲ್ಲ ಅಂತ ಎಲ್ಲರೂ ಹೇಳಿದರು. ಸೊ ಸ್ವಲ್ಪ ಭಯ ಇತ್ತು, ಬಟ್ ಹೇಗಿದ್ರೂ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತಲೇ ಅಲ್ಲಿಗೆ ಹೋದೆ. ಫಸ್ಟು ಇಲ್ಲಿ ಯೋಗ ಟೀಚರ್ಸ್ ಕೆಲವರು ಬಂದಿದ್ದರು. ಏಕೆಂದರೆ ಎಲ್ರಿಗೂ ಯೋಗ ಪರಿಚಯ ಇರೋರೇ ಬಂದಿರಲಿಲ್ಲ ಅಲ್ಲಿ. ಹೊಸೊಬ್ರು, ನಂತರ ಹೊಸೊಬ್ರು ಫಸ್ಟ್ ಟೈಮ್ ಮಾಡೋರು ಒಂದಷ್ಟು ಜನ ಬಂದಿದ್ದರು. ಸೊ ಅವ್ರನ್ನ ಟ್ರೈನ್ ಮಾಡಿ ಅವ್ರಿಗೆ ಗೈಡ್ ಮಾಡೋಕ್ಕೆ ಯೋಗ ಟೀಚರ್ಸು ಸಹ ಬಂದಿದ್ದರು. ಬಂದಿರೋರ್ನೆಲ್ಲರನ್ನೂ ಅವರವರ ಪೊಸಿಷನಲ್ಲಿ ಕೂರಿಸಿದ್ರು ಮತ್ತು ವಾರ್ಮಪ್ ಎಕ್ಸಸೈಸ್ನ ಮಾಡಿಸಿದ್ರು. ನೋಡಿ, ಇಂಥ ಆಪರ್ಚುನಿಟಿ ಸಿಕ್ಕಿದಾಗ ಮಿಸ್ ಮಾಡ್ಕೊಳ್ಳೋಕ್ಕೆ ಇಷ್ಟ ಆಗಲ್ಲ. ಆ್ಯಂಡ್ ನಮ್ಮ ಗ್ಯಾಂಗು ಫ್ರೆಂಡ್ಸ್ ಗ್ರೂಪ್ ಒಂದಿತ್ತು. ಸೊ ನಮ್ಮ ಟೀಮ್ AVLGI team ಹೋಗಿ ಅಲ್ಲಿ ನಾವು ಮಾಡೋಣ ಅಂತ ಇದ್ವಿ. ಜೊತೆಗೆ ಯಾರಾದರೂ ಇದ್ದರೆ ಈ ಥರ ಚಾಲೆಂಜಸ್ ಅಕ್ಸೆಪ್ಟ್ ಮಾಡೋದು ಓಕೆ, ಆ್ಯಂಡ್ ಅಲ್ಲಿ ಹೋಗಿ ಪಾರ್ಟಿಸಿಪೇಟ್ ಮಾಡೋದನ್ನು ಒಳ್ಳೆಯದೇ. ಒಳ್ಳೆ ಕಾರ್ಯಕ್ರಮ ಅಂತ ನಾವು ಸಹ ಎಲ್ಲರೂ ಸಿದ್ಧರಾಗಿದ್ವಿ. ಒಬ್ಬೊಬ್ಬರೇ ಬಂದು ಜಾಯಿನ್ ಆಗ್ತಿದ್ರು. ನೀವು ನೋಡ್ಬೋದು ಎಷ್ಟೊಂದು ಕ್ರೌಡ್ ಇದೆ ಅಂತ. ಸೊ ಇಂಥ ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ ನನಗೆ ನಿಜವಾಗ್ಲೂ ಖುಷಿ ಆಯಿತು. ನಾನು ಮಕ್ಕಳನ್ನ ಮನೆಯಲ್ಲಿ ಬಿಟ್ಟು ಬಂದಿದ್ದೆ. ಅರ್ಲಿ ಮಾರ್ನಿಂಗ್ ಹೋಗಿರೋದಕ್ಕೆ ಮಕ್ಕಳನ್ನ ಕರ್ಕೊಂಡು ಹೋಗ್ಲಿಕ್ಕೂ ಆಗಲ್ಲ. ಆ್ಯಂಡ್ ಹಸ್ಬೆಂಡ್ ನೋಡ್ಕೊತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಹಸ್ಬೆಂಡ್ ಸಪೋರ್ಟ್ ಇದ್ದಿದ್ದಕ್ಕೆ ನಾನು ಸಹ ಅಲ್ಲಿಗೆ ಹೋದೆ. ನೀವು ನೋಡ್ಬೋದು, ಆಗಲೇ ವಾರ್ಮಪ್ ಎಕ್ಸಸೈಸಸ್ ಎಲ್ಲ ಸ್ಟಾರ್ಟ್ ಆಗಿದೆ.
ಸೊ ಇದೆಲ್ಲ ಆದಮೇಲೆ ಅವರು 108 ಸೂರ್ಯ ನಮಸ್ಕಾರಗಳು ಮಾಡಿಸಿದ್ರು ನಮ್ಮ ಕೈಯಲ್ಲಿ. ನನಗೊಂಥರ ಗುಡ್ ಫೀಲಿಂಗೇ ಆಯಿತು. ಜೋಶಲ್ಲಿದ್ದೆ. ಫಸ್ಟ್ ಟೈಮ್ ನಾನು ಯೋಗ ಮಾಡಿದ್ದಿದ್ದು ಆ್ಯಂಡ್ ಫಸ್ಟ್ ಟೈಮ್ ಸೂರ್ಯ ನಮಸ್ಕಾರ ಕೂಡ ಮಾಡಿದ್ದಿದ್ದು. ನನಗಂತೂ ತುಂಬ ಖುಷಿ ಆಯಿತು. ಆ್ಯಂಡ್ ಎಲ್ಲ ಫ್ರೆಂಡ್ಸ್ ಇದ್ದಿದ್ದರಿಂದ ಆ ಕ್ರೌಡಲ್ಲಿ, ಆ ಜೋಶಲ್ಲಿ ನಾನು ಸಹ ಮಾಡಿದೆ. 108 ಮಾಡಲಿಕ್ಕೆ ನನ್ನ ಕೈಯಲ್ಲಿ ಆಗಲಿಲ್ಲ, ಬಟ್ 90+ ಸೂರ್ಯ ನಮಸ್ಕಾರಗಳು ನಾನು ಸಹ ಮಾಡಿದೆ. ನನ್ನ ಬಾಡಿ ಅಷ್ಟು ಸಪೋರ್ಟ್ ಮಾಡ್ತು, ಸೊ ಮಾಡಿದೆ. ಮಾಡುವಾಗ ಏನೂ ಅನ್ನಿಸ್ಲಿಲ್ಲ, ಜೋಶಲ್ಲಿದ್ದೆ ಆ್ಯಂಡ್ ಖುಷಿ ಇತ್ತು. ಸಮಥಿಂಗ್ ಮಾಡ್ತಾಯಿದ್ದೀನಿ, ನನ್ನ ಹೆಸರು ಆ ಯೋಗ ಬುಕ್ ಆಫ್ ರೆಕಾರ್ಡ್ಸಲ್ಲಿ ಸೇರುತ್ತೆ ಅಂತ ಖುಷಿಯಿಂದ ನಾನು ಸಹ ಇದನ್ನು ಮಾಡಿದೆ. ಮಾಡಬೇಕಾದ್ರೆ ನನಗೆ ಏನನ್ನಿಸ್ತು ಅಂದರೆ, ಪ್ರತಿದಿನ ಯೋಗ ಪ್ರತಿ ಬಾಡಿ, ಪ್ರತಿ ಹ್ಯೂಮನ್ಗೂ ನೆಸೆಸರಿ. ಅದು ನಮ್ಮನ್ನು ಫಿಟ್ಟಾಗಿಡುತ್ತೆ, ಹೆಲ್ದಿಯಾಗಿರುತ್ತೆ. ಒಂದು ಬೆಂಡ್ ಮಾಡಬೇಕು, ಒಂದು ಆಸನ ಮಾಡಬೇಕು ಅಂದ್ರೆ ಎಷ್ಟು ಕಷ್ಟ. Because ನಮ್ಮ ಬಾಡಿನ ನಾವು ಫ್ಲೆಕ್ಸಿಬಲ್ ಇಟ್ಟಿರಲ್ಲ, ಮನೆ ಕೆಲಸಗಳಲ್ಲಿ ತೊಡ್ಕೊಂಡಿರ್ತೀವಿ. ಸೊ ಆವಾಗ ಅನ್ನಿಸ್ತು, ಪ್ರತಿದಿನ ಒಂದು 10 15 ಸೂರ್ಯ ನಮಸ್ಕಾರಗಳು, ಯೋಗ ಚಿಕ್ಕ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿಕೊಂಡು ನಮ್ಮ ಬಾಡಿಗೂ ಯೋಗ ಪರಿಚಯ ಮಾಡಿಕೊಡ್ಬೇಕು ಅಂತ ನನಗೆ ಅನ್ನಿಸ್ತು. ಸುಮಾರು ಜನಕ್ಕೆ ಹಂಗೆ ಅನಿಸಿರುತ್ತೆ, because healthy habits follow ಆಗಲಿಕ್ಕೆ ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ಬಟ್ ಮನೇಲಿರೋಂಥ ಕಮಿಟ್ಮೆಂಟ್ಸು ಗೋಸ್ಕರ ನಾವು ಯಾವುದೇ ರೀತಿಯ ಯೋಗ ಆಗಿರ್ಬೋದು, ಝೂಂಬ ಆಗಿರ್ಬೋದು ಮಾಡಲಿಕ್ಕೆ ಟೈಮ್ ಇರಲ್ಲ. ಬಟ್ ಅಳವಡಿಸ್ಕೊಂಡ್ರೆ ಒಳ್ಳೆಯದು ಅಂತಲೇ ನನಗನ್ನಿಸ್ತು. ಸೊ 108 ಸೂರ್ಯ ನಮಸ್ಕಾರಗಳು ಆಯಿತು. ಶವಾಸನ ಹಾಕ್ಸಿದ್ರು, ಮತ್ತು ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳಿ ಅಂತ ಕೂರಿಸಿದ್ರು. ಆ್ಯಂಡ್ ರಿಫ್ರೆಶ್ಮೆಂಟ್ಸ್ ಕೂಡ ಅವರೇ ಪ್ರೊವೈಡ್ ಮಾಡಿದ್ರು. ಸ್ವಲ್ಪ ಸ್ವಲ್ಪ ಸೂರ್ಯ ನಮಸ್ಕಾರಗಳಾದಮೇಲೆ ಸ್ವಲ್ಪ ರೆಸ್ಟ್ ಕೊಟ್ಟು ಗ್ಲೂಕೋಸ್ ವಾಟರ್ ಸಪ್ಲೈ ಮಾಡ್ತಾಯಿದ್ರು, ಬಾಳೆಹಣ್ಣು ಸಪ್ಲೈ ಮಾಡ್ತಾಯಿದ್ರು, ಕುಡಿಲಿಕ್ಕೆ ವಾಟರ್ ಕೂಡ ಸಪ್ಲೈ ಮಾಡ್ತಾಯಿದ್ರು. ಬಟ್ ನಾನು ಎಲ್ಲ ಆಗೋವರೆಗೂ ಏನೂ ಸೇವಿಸಲಿಲ್ಲ, ಹಾಗೆ ಮಾಡಿಬಿಡೋಣ ಅಂತ. ಮತ್ತಾದಮೇಲೆ ಬಾಳೆಹಣ್ಣು, ಗ್ಲೂಕೋಸ್ ವಾಟರ್ ಎಲ್ಲ ಕೊಟ್ಟರು, ನಾನು ಸಹ ಅವುಗಳನ್ನ ತಗೊಂಡೆ. ಇಷ್ಟೆಲ್ಲ ಆದಮೇಲೆ ನಮಗೆಲ್ಲರಿಗೂ ರೆಸ್ಟ್ ಕೊಟ್ಟು ಅವರು ಅವರ ಸ್ಪೀಚಸ್ ಅಂತೆ, ಅವರ ಪ್ರಮೋಷನ್ಸ್ ಅಂತೆ ಮಾಡ್ಕೊತಾ ಇದ್ರು. ಎನ್ವಿರಾನ್ಮೆಂಟ್ ಡೇನು ರೀಸೆಂಟಾಗಿ ಆಗಿರೋದ್ರಿಂದ ಇವರು ಎನ್ವಿರಾನ್ಮೆಂಟ್ ಡೇ ಸೆಲೆಬ್ರೇಟ್ ಕೂಡ ಮಾಡಿ ಆ ಸಂದರ್ಭಕ್ಕಾಗಿ ಅವರು ಪ್ರತಿಯೊಂದು ಬಂದಿರೋ ಪರ್ಸನ್ಗೂ ಒಂದೊಂದು ಗಿಡನ, ಅಂದರೆ ಸ್ಯಾಪ್ಲಿಂಗ್ನ ಕೊಟ್ಟರು. ನೋಡಿ, ನಾವು ಈ ಥರ ಫಂಕ್ಷನ್ಸ್ ಆದಾಗ ರಿಟರ್ನ್ ಗಿಫ್ಟ್ಸು ಅವು ಇವು ಕೊಡೋದು ಸಹಜ. ಬಟ್ ಯೂಸ್ಫುಲ್ ಆಗೋ ಅಂಥ ರಿಟರ್ನ್ ಗಿಫ್ಟ್ಸ್ ಕೊಟ್ಟರೆ ಮೆಮೊರಿನೂ ಇರುತ್ತೆ ಆ್ಯಂಡ್ ಸಮಥಿಂಗ್ ನಮಗೆ ಗುಡ್ ಫೀಲಿಂಗು ಇರುತ್ತೆ. ನನಗಂತೂ ಖುಷಿ ಆಯಿತು, ನಾನು ಹೋಗಿ ಮಾಡಿದ್ದಕ್ಕೆ ಖುಷಿ ಆಯಿತು. ಆ್ಯಂಡ್ ಈ ಥರ ಗಿಡ ಕೊಟ್ಟಿದ್ದಕ್ಕೂ ಖುಷಿ ಆಯಿತು. ಒಂದು ಸರ್ಟಿಫಿಕೇಟ್ ಬಂತು, ಗಿಡ ಬಂತು ಆ್ಯಂಡ್ ಟೀ ಶರ್ಟೂ ಸಹ ಬಂತು. ಒಳ್ಳೆ ಎಕ್ಸ್ಪೀರಿಯನ್ಸ್ ಫ್ರೆಂಡ್ಸ್ ಜೊತೆ ಅಂತಲೇ ಹೇಳ್ಬೋದು. ನೀವಿಲ್ಲಿ ಕಾಣ್ಬೋದು ವಿಡಿಯೋ ಕ್ಲಿಪ್ಪಲ್ಲಿ International Yoga Book of Records ದಾಖಲೆದು ಅವರು ಫ್ರೇಮ್ ಮಾಡಿಸ್ಕೊಂಡು ಬಂದು ಇಟ್ಟಿದ್ರು. ಸೊ ಎಷ್ಟು ಖುಷಿಯಲ್ಲ, ಯಾವುದೋ ಒಂದು ಅಚೀವ್ಮೆಂಟ್ ಮಾಡಿದ್ದೀವಿ ನಾವು, ಈದರ್ ಸಿಂಗಲ್ ಆದರೂ ಆಗಲಿ, ಗ್ರೂಪ್ ಜೊತೆ ಆದರೂ ಆಗಲಿ, ನಮ್ಮ ಹೆಸರು ಬುಕ್ ಆಫ್ ರೆಕಾರ್ಡ್ಸಲ್ಲಿ ಇದೆ ಅಂದರೆ ಎಷ್ಟೊಂದು ಗುಡ್ ಅಲ್ವಾ? ಸೊ ನಮಗೂ ನಿಜವಾಗ್ಲೂ ಖುಷಿ ಆಯಿತು. ಸೊ ಈ ಪ್ರೋಗ್ರಾಮಲ್ಲೆಲ್ಲ ನಡೆದಿದ್ದು ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜ್ ಗ್ರೌಂಡ್ಸಲ್ಲಿ. ಇದು ನಮ್ಮ KR ಪುರಮಲ್ಲೇ ಇರುವಂಥದ್ದು. ಜಾಗ ದೊಡ್ಡದಾಗಿತ್ತು, ಜನ ಜಾಸ್ತಿ ಇರೋ ಕಾರಣ ಅವರು ಅಲ್ಲಿ ಹಮ್ಮಿಕೊಂಡಿದ್ರು.
ಆ್ಯಂಡ್ ಈ ಸಂದರ್ಭದಲ್ಲಿ ಕೆಲವು ಮೀಡಿಯಾ ಪುರುಷರು ಬಂದಿದ್ದರು. ಆ್ಯಂಡ್ ನಾವು ಸಹ ನಮ್ಮ ಗ್ರೂಪ್ ತಂಡದಿಂದ ನಾವು ಸಹ ಕೆಲವು ಮಾತುಗಳನ್ನು ಮಾತಾಡಿದ್ವಿ, ನಮ್ಮ ಎಕ್ಸ್ಪೀರಿಯನ್ಸನ್ನು ಹಂಚ್ಕೊಂಡ್ವಿ. ನಿಜವಾಗ್ಲೂ ನಮ್ಮ ಗ್ರೂಪ್ನನ್ನು ರೆಕಗ್ನೈಸ್ ಮಾಡಿರೋದಕ್ಕೆ ಇವ್ರಿಗೆಲ್ಲನೂ thanks ಹೇಳ್ಕೊಳ್ಬಹುದು. ಒಂಥರ ಖುಷಿ ವಿಚಾರ ಅಲ್ವಾ? ಮೀಡಿಯಲ್ಲಿ ಕಾಣಿಸೋದೇ ಒಂದು ದೊಡ್ಡ ಅಚೀವ್ಮೆಂಟ್ ಅಂತ ಭಾವಿಸ್ತೀವಿ. ಸೊ ಅವ್ರ ಹತ್ರ ಮಾತಾಡಿ ನಮ್ಮ ಸಂತೋಷವನ್ನು ನಾವು ಹಂಚ್ಕೊಂಡ್ವಿ. ಎಲ್ಲರಿಗೂ ನಿಜವಾಗ್ಲೂ ಖುಷಿ ಆಯಿತು. ಇದೆಲ್ಲ ಮುಗಿದ್ಮೇಲೆ ಕೆಲವು ಫೋಟೋಸ್ ಎಲ್ಲ ಆಯಿತು. ಮತ್ತು ಅಲ್ಲಿ ಟಿಫನ್ನು ಸಹ ಪ್ರೊವೈಡ್ ಮಾಡಿದರು. ಸೊ ಎಲ್ಲರೂ ಟಿಫನ್ನು ಸಹ ತಗೊಂಡು ನಾವು ಫ್ರೆಂಡ್ಸ್ ಎಲ್ಲ ಇದ್ದಿದ್ದಕ್ಕೆ ಅಲ್ಲೇ ತಿಂದು ನಾವು ಮನೆಗಳಿಗೆ ಹೋದ್ವಿ. ಇನ್ನು ಮನೆಗೆ ಹೋದರೆ ಮಕ್ಕಳು, ಹಸ್ಬೆಂಡು, ನಮ್ಮ ಕೆಲಸ ಆ್ಯಸ್ ಯೂಶುವಲ್ ರುಟೀನ್ ಇದ್ದೇ ಇರುತ್ತೆ. ಅದಕ್ಕೆ ಅಲ್ಲೇ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಮನೆಗೆ ಹೋಗೋಣ ಅಂತ ಕುತ್ಕೊಂಡು ಕೆಲವು ಹೊತ್ತು ಮಾತಾಡಿಕೊಂಡು ಟಿಫನ್ಗಳು ತಿನ್ಕೊಂಡು ಹೋದ್ವಿ. ಸೊ ಅವತ್ತೆಲ್ಲ ನನಗೆ ಮಾಡಬೇಕಾದ್ರೆ ಗೊತ್ತಾಗಲಿಲ್ಲ. ಲೇಟರ್ ಆನ್ ಬಾಡಿ ಪೇಯ್ನ್ಸ್ ಆಯಿತು. ಹೋಗಿದ ತಕ್ಷಣ ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಟ್ಟೆ. ಮತ್ತು ಇದು ರಾತ್ರಿ ಊಟ ಸಿಂಪಲಾಗೆ ಮಾಡಿಬಿಡೋಣ ಅಂತ ನಾನು ಅವಲಕ್ಕಿ ನೆನೆಸ್ಬಿಟ್ಟು ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ ಇವೆಲ್ಲ ಹಾಕಿ ಸ್ವಲ್ಪ ಕೆಂಬಣ್ಣ ಬರೋವರೆಗೂ ಇವನ್ನೆಲ್ಲ ಹುರಿಬೇಕು. ನಾವು ಎಲ್ಲಾದರೂ ಹೋಗಿ ಬಂದಾಗ ಟಯರ್ಡ್ ಆಗಿದ್ದಾಗ ಮನೆ ಊಟನೇ ಬೇಕು ಅಂದಾಗ ಈ ಥರ ಚಿತ್ರಾನ್ನನಂತೆ, ಜೀರಿಗೆ ಅನ್ನ ಅಂತೆ, ಅವಲಕ್ಕಿ ಅಂತೆ ಈ ಥರ ಮಾಡ್ಕೊತೀವಲ್ಲ. ಏಕೆಂದರೆ ಒಗ್ಗರಣೆ ಹಾಕೋದು ಈಸಿ ಆ್ಯಂಡ್ ತಿಂದ್ಬಿಟ್ಟು ಆರಾಮಾಗಿ ರೆಸ್ಟ್ ತಗೋಬೋದು ಅಂತ. ಸೊ ಹಾಗಾಗಿ ನಾನು ಈ ರೆಸಿಪಿನ ಮಾಡಿದೆ. ಈಗ ಒಗ್ಗರಣೆಗೆ ನಾವು ಹಸಿಮೆಣಸಿನ್ಕಾಯಿ, ಕರಿಬೇವು ಮತ್ತು ಎಷ್ಟು ಬೇಕೋ ಅಷ್ಟು ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಮೆತ್ತಗಾಗೋ ತನಕ ಫ್ರೈ ಮಾಡಬೇಕು. ಅವಲಕ್ಕಿ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಮ್ಮ ಮನೇಲಿ ನಾನೊಂದು 6-7 ಟೈಪ್ಸ್ ಮಾಡ್ತೀನಿ. ಸೊ ಅದರಲ್ಲಿ ಇದೊಂದು, ಇದನ್ನು ನಾವು ನಿಂಬೆ ಅವಲಕ್ಕಿ ಅಂತ ಕರಿತೀವಿ. ಸ್ವಲ್ಪ ಜನ ಹುಣಸೆ ಹಣ್ಣು ಹಾಕಿ ಹುಳಿ ಅವಲಕ್ಕಿ ಮಾಡ್ತಾರೆ. ಬಟ್ ಇದು ಯೂಶ್ವಲ್ ಚಿತ್ರಾನ್ನ ಥರ ಚೆನ್ನಾಗಿರುತ್ತೆ. ದಿಢೀರಂತ ಮಾಡ್ಕೋಬೇಕು ಅಂದರೆ ಇದನ್ನು ಮಾಡ್ಕೋಬೋದು. ಸ್ಯಾಟಿಸ್ಫೈಯಿಂಗ್ ಫುಡ್ ಅಂತಲೇ ಹೇಳ್ಬೋದು.
ಈರುಳ್ಳಿ ಎಲ್ಲ ಬಾಡಿದ್ಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಇದಕ್ಕೆ ಕ್ಯಾರೆಟ್ ತುರಿ ಹಾಕಿದ್ರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಸಲ ನೀವು ಟ್ರೈ ಮಾಡಿ ನೋಡಿ. ಬಟಾಣಿ ಇದ್ರೂ ಅದನ್ನು ಬೇಯಿಸ್ಬಿಟ್ಟು ಹಾಕ್ಕೋಬೋದು. ಸೊ ಇದನ್ನೆಲ್ಲ ಮಿಕ್ಸ್ ಮಾಡಿದ್ಮೇಲೆ ನಾವು ನೆನೆಸಿರೋಂಥ ಅವಲಕ್ಕಿ ಹಾಕ್ಕೋಬೇಕು. ಗಟ್ಟಿ ಅವಲಕ್ಕಿನ ಚೆನ್ನಾಗಿ 2 ಸಲ ತೊಳೆದು ಮುಳುಗೋಷ್ಟು ನೀರು ಹಾಕಿ ಒಂದು 20-30 ನಿಮಿಷ ನೆನೆಸಿದ್ರೆ ಸಾಕು. ಈ ಥರ ಮೆತ್ತಗಾಗಿರಬೇಕು, ಬಟ್ ಅರಳರಳಿರ್ಬೇಕು. ತುಂಬ ಮೆತ್ತಗೆ ಮಾಡಿಬಿಡ್ಬೇಡಿ, ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರೋದು, ಇಲ್ಲಾಂದರೆ ಮುದ್ದೆ ಮುದ್ದೆ ಆಗೋಗುತ್ತೆ. ಈಗ ಈ ಒಗ್ಗರಣೆಗೆ ಬಗ್ಸಿ ಅವಲಕ್ಕಿನ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಣ್ಣದಾಗಿ ಹಚ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಒಂದಷ್ಟು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ತುಂಬ ಸಿಂಪಲ್ ಆ್ಯಂಡ್ ತುಂಬ ಈಸಿ. ಈ ಲಂಚ್ ಬಾಕ್ಸ್ಗಳಿಗೆ, ಹಸ್ಬೆಂಡ್ಸ್ಗೆ, ಆಫೀಸ್ಗೂ ಕಳಿಸ್ಬೋದು. ಚೆನ್ನಾಗಿರುತ್ತೆ ಟೇಸ್ಟು, ಸಿಂಪಲ್ ಫುಡ್ ಅಂತಲೇ ಹೇಳ್ಬೋದು. ಇದನ್ನು ಡಿನ್ನರ್ ಆಗಿ ಮಾಡಿಕೊಂಡು ಎಲ್ಲರೂ ಸೇವಿಸಿ ಆವತ್ತಿನ ದಿನ ನಾನು ರೆಸ್ಟ್ ತಗೊಂಡೆ. ಸೊ ಯೋಗ ದಿನದ ಬಗ್ಗೆ ನಿಮಗೆ ನಾನು ಮಾಡಿದ್ದೇನು ಅಂತ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಸೊ ಆದಷ್ಟು ನಿಮ್ಮ ಲೈಫಲ್ಲಿ ನೀವು ಯೋಗಾನ ಅಳವಡಿಸ್ಕೊಳ್ಳಿ, ಹೆಲ್ದಿಯಾಗಿರಿ, ಹೆಲ್ದಿ ಲೈಫ್ ಸ್ಟೈಲ್ನ ಲೀವ್ ಮಾಡೋದು ಕಲ್ತ್ಕೊಳ್ಳೋಣ. ಈಗಿನ ಕಾಲದಲ್ಲಿ ಯಾರೂ ಆ ಥರ ಇರಲ್ಲ. ಸೊ ಆದಷ್ಟು ಅಳವಡಿಸ್ಕೊಳ್ಳೋಣ. Thank you.